ಸರ್ಕಾರ ಖಜಾನದಾಗ ರೊಕ್ಕಿಲ್ಲ, ರೈತರ ಬಿಲ್ ಪಾವತಿ ಮೊದಲ ಇಲ್ಲ. ನಿರಂತರ ಜ್ಯೋತಿ ಆಯ್ತು, ಕರೆಂಟ್ ಕೊಡತ್ತೆ ರೈತರಂತಾರ. ಮ್ಯಾಗಿನವ್ರ ಯಾರ ಬಿಲ್ ಕೊಡಂಗಿಲ್ಲ ನೋಡ, ಅವ್ರ ಮನಿ ಸರ್ವಿಸ್ ವೈರ್ ಕಟ್ ಮಾಡ್ಕೊಂಬ ಅಂತಾರ. ಏನ್ ಮಾಡುದ್ರಿ ನಮ್ಮ ಉದ್ಯೋಗ, ಏನ್ ಮಾಡುದು ಅಂತನ್ನ.
ಪಂಚಾಯತಿ ಪಗಾರ ಇಲ್ಲ, ಕತ್ತಿಗೆ ಲಗಾಮ ಇಲ್ಲ ಅಂತ ಹೇಳ್ತಾರ್ರಿ. ಹಿಂದಿನ ಹಿರಿಯರು ಇಂಚಿಂಚ್ ಹೇಳ್ತಾರ್ರಿ, ಇಂಚಿಂಚ್ ಹೇಳ್ತಾರ. ಆದ್ರೆ ಏನ್ ಮಾಡುದ್ರಿ? NRG ಕೆಲಸ ಬಂದ ಈ ಪಿಡಿಯೋಗಳು ಬುದ್ಧಿನ ಕಸ್ಕೊಂಡೈತ್ರಿ, ಪಿಡಿಯೋಗಳು ಬುದ್ಧಿನ ಕಸ್ಕೊಂಡೈತೆ. ರೈತ ರಾಜಕಾರಣಿಗಳ ಎಲ್ಲಾರು ಕೂಡಿ ಕೆಲಸ ಮಾಡಿದ್ರ ಹೊಲ ಮಣಿ ಸ್ವಚ್ಛ ಗ್ರಾಮ ಎಲ್ಲ ಆಕ್ಕವ್ರಿ. ಆದ್ರ ಈ ದುಡ್ಡ ಎಲ್ಲಾರನ್ನು ದಡ್ಡರ್ ಮಾಡೈತ್ರಿ, ದಡ್ಡರ್ ಮಾಡೈತೆ.
ನೀ ಹೆಂಗಾರ ಮಾಡ ಮಾರಯ್ಯ, ನಾ ಮೊದಲ ಕರೆಂಟ್ ಕತ್ತರಿಸಿ ಬಿಡ್ತನ, ನೀವೆಲ್ಲಾರು ಕೈ ಆಡಿಸೋದ್ ಕುಂದ್ರೈಕ್ರಿಯ.
ಏ ಮಲ್ಲ,
ದುಂಡಿ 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 ಹಾಕ ಬಾಗಿಲದ ಕೊಂಡಿ, ಗಿಂಡಿ ಗಿಂಡಿ ಕನಲ್ಲ ಕನಲ್ಲ ತಿನ್ನಬಾರ ಉಂಡಿ. ದುಂಡಿ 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 ಹಾಕ ಬಾಗಿಲದ ಕೊಂಡಿ, ಗಿಂಡಿ ಗಿಂಡಿ ಕನಲ್ಲ ಕನಲ್ಲ ತಿನ್ನಬಾರ ಉಂಡಿ. ದುಂಡಿ ನನ್ನ ದುಂಡಿ, ದುಂಡಿ ನನ್ನ ದುಂಡಿ, ಎಣ್ಣೆ ಹಚ್ಚಿ ಎರಕೊಂಡಿ ಚಂದ ಕಾಣತಿ ಬಾಳ ದುಂಡಿ, ಕೊಡ್ತನ ತಿನ್ನಬಾರ ನೀನ ಒಂದ ಉಂಡಿ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದು ಹೇಳತೀನಿ, ಕಣ್ಣ ಮುಂದ ಒಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ಜೀವನ ಮಾಡತೀನಿ ನಾ, ಹಳಗಾಲ ಇಡಬ್ಯಾಡ್ರಿ. ಚಂದ ಜೀವನ ಮಾಡತೀನಿ ನಾ, ಹಳಗಾಲ ಇಡಬ್ಯಾಡ್ರಿ. ಏನಪ್ಪಾ ಏನ ಪಂಚಾಯತಿ ಇಂಥದಂತೆ ಮಾತಾಡಕತ್ತಲ್ಲ, ಯಾರ ಮನೆ ಮುನಿ ಹಾಕೊಂಡ್ರಿ ಇಬ್ರು ಕೂಡಿ? ಏನ ಹರಿದು ಚುಚ್ಚುದು ಹರಿದು ಕೊಯ್ದು ಅನ್ನಕತ್ತಲ್ಲ, ಯಾರ್ಯಾರ ಮನಿ ಮುರಿಬೇಕಂತ ಲೆಕ್ಕ ಹಾಕೊಂಡ್ ಕುಂತೀರಿ ಈಗ?
ಇಲ್ಲೇನ ಹರಿಯಾಕ ಹೊಂಟಿಲ್ಲ, ಮುರಿಯಾಕ ನೋಡುದು ಮುರಿಯಾಕ.
ಏನ್ ಹರಿಯಾಕ, ಏನ್ ಮುರಿಯಾಕ, ಏನ್ ಕೇಳಾಕ?
ಅದನ್ನ ಕರೆಂಟ್ ಸರ್ವಿಸ್ ವೈರ್ ನೀ ಏನ್ ತಿಂದಿದ್ಯಾ ಹುಡುಗಿ?
ಹಿಂಗ ನಾ ಬ್ಯಾರೆ ಏನೋ ಹರಿದ್ರಿ ಅಂತ ತಿಳ್ಕೊಂಬಿಟ್ಟಿದ್ನ್ಯಾ.
ಅದ್ ನಿನಗ ಗೊತ್ತ.
ಮತ್ ನೀ ಎದ್ಕೊಂಟಿ
ನಾ ಮುರಿಸುವಾಕ ಮುರಿಸುವಾಕ.
ಥೋ, ಇದ್ರದ್ದು ಬಡ್ಡಿಗೆ ಹಚ್ಚ ಮುರುಸೋದತ್ನೋ ಏನಿದು? ಏನದು ಮುರುಸ್ಕೊಳ್ಳೋದು?
ಏ ದೌಡಿ ಅಲ್ಲ, ದೌಡಿ ಅಲ್ಲ.
ಯಾಕ ಹಲ್ಲು ಏನ್ ಹುಳ ತಿಂದವೇನ?
ಏ ಏ ಎಲ್ಲಿ ಹುಳಾತತ್ತಾವ, ಎಲ್ಲಿ ಹುಳಾತತ್ತಾವ? ಈ ನೀರ್ಪಾಳೆ ಮಣಿಪಾಳೆ ತುಂಬ್ದಾರ ಉಸುಲಿ ಮಾಡಕ್ ಹೊಂಟೀನಿ.
ನಮ್ಮ ಸಾಹೇಬ್ ನಳ ಕಟ್ ಮಾಡಂದ. ಕಟ್ ಮಾಡಕ್ ಹೋಗೋಣ ಓಣ್ಯಾನ ಮಂದಿ ದಡಲ್ನ ಗುದ್ದಿ ಹಲ್ಲು ಮುರಿಯಾಕ ಬಂದಿರ, ದಡಲ್ನ ಹಲ್ಲು ಮುರಿಯಾಕ ಬಂದಿರ.
ಏಯ್ ಗಪ್ಪರ ಸುಮ್ಮಿರಿ. ಪಂಚಾಯತಿ ನೋಲೆ ಈ ಸದ್ಯ PDO ಅವರೆಲ್ಲ ಸ್ಟ್ರೈಕ್ ಮಾಡ್ಯಾರಂತೆ, ಕುಡಿಯಾಕ ನೀರಿಲ್ಲ ಅಂತ ಎಲ್ಲಾರು ಒಬ್ಬ ಕಷ್ಟ ಪಡಕತ್ತಾರ. ಈ ನಮನೆ ನೀರಿಲ್ಲ ನೀವು ಅಡ್ಡಾಡಕತ್ರ ನಿಮ್ಮನ್ನ ಹಾಕಿ ಕೆಡೀವಿ.
ಹಾ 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 ಹಾ, ಅದಕ್ಕ ಕೆಡಿ ಹಲ್ಲು ಮುರ್ಸ್ಯಾಕ ಹೊಂಟಿನ್ಯಾ, ಅದಕ್ಕ ಹೊಂಟಿನ್ಯಾ.
ಅಲ್ಲ, ಈಗ ನೋಡಿದ್ರ ಪಂಚಾಯತ್ಯಾಗ ಎಲ್ಲಾ ಸಿಬ್ಬಂದಿಗಳನ್ನು ಸ್ಟ್ರೈಕ್ ಮಾಡಕತ್ತಾರ, PDOನು ಸ್ಟ್ರೈಕ್ ಮಾಡಿ ಮನ್ಯಾಗ ಕುಂತಾನ. ಈ ನಮನಿ ಮಾಡ್ಕೊಂತ ಕುಂತ್ರ ಮುಂದೆ ಹೆಂಗ ಊರಾನ ಮಂದಿ ಜನಗಳ ಸುಮ್ಮಿರ್ತಾರ?
ಹೋಗ್ಲಿ ಬಿಡ ಮಲ್ಲು, ನಮಗ್ ಸಲ್ಲದ ಕೆಲಸ ತಗೊಂಡ್ ನಾವ್ಯಾಕೆ ಇಬ್ಬರು ನುಗ್ಗಾಗುನು?
ಅಯ್ಯೋ
ಹಂಗಾದ್ರ ನಾ ಸಸ್ಪೆಂಡ್ ಆಗೋದು ಗ್ಯಾರಂಟಿ.
ಅಣಬ್ಯಾಡ್ಲೇ ಮಗನ, ಅಣಬ್ಯಾಡ. ನಿನ್ನ ಕರಿ ಬೈಲೆ ಮತ್ತ ಅದ ಇದ ಕರಿಗಿರಿ ಇತ್ತ, ಹೌದಲ್ಲ ಮಲ್ಲು? ಮತ್ತ ಹ್ಞೂ ಬಂಗಾರಿ, ಭಾಳ ಚಂದ ಅದಾರ.
ಹೌದು ಚಿನ್ನು, ಹೌದು ಚಿನ್ನು, ಬಾಯಾಗ ಸೋರ್ರಾಕತ್ತೆಲ್ಲೋ ನಿನ್ನ ಜ್ವಲ್ಲ.
ನಂದೇನ ಸೋರಾಗಿಲ್ಲ, ಅವ್ನು ಸೋರಾಗಿ ಜೊಲ್ಲ.
ಹಣ್ಣು ಹೆಣ್ಣು ಈ ಕಣ್ಣಿಗೆ ಬಿದ್ರ ಆಗೋದ ಹಂಗನ ಮಲ್ಲು, ಆಗೋದ ಹಂಗ.
ಆ ಹಾ ಹಾ ಇರ್ಲಿ, ನಮ್ಮ ಅಣ್ಣೆ ಏನಿಲ್ಲ, ನಾ ದ್ರೌಪದಿ ಎಲ್ಲ ಎಲ್ಲಾರು ಮಾಡ್ಕೊಳಕ. ಒಂದು ಪ್ರಶ್ನೆ ಹೇಳ್ತೀನಿ, ಕರೆಕ್ಟಾಗಿ ಉತ್ತರ ಯಾರು ಹೇಳ್ತಾರ ಅವ್ರೇ ನನ್ನ ಗಂಡ.
ಮತ್ತ
ಅದೇನಂತಿ ಒಮ್ಮೆ ಹೇಳೇ ಬಿಡ.
ಹೇಳ. ಮುಕ್ಕಣ್ಣನಿಗೆ ಮೂರು ಕಣ್ಣು, ಅಕ್ಕಣ್ಣನಿಗೆ ಒಂದು ಕಣ್ಣು, ಚಿಕ್ಕಣ್ಣನಿಗೆ ಒಂದು ಕಣ್ಣು, ಏನು?
ಅಲ್ಲ ಅದು ಅದು ಏ ಅದು ಅದು
ಹೇ
ಏ
ಕಾರ ಕಾರ
ಅಲ್ಲ, ನೀ ಹೇಳಮ್ಮಮ್ಮ.
ಕಾರಲ್ಲಿ ಅದ ಹೊಸ ಮನಿ ಡೋರ್ಲಿ ಡೋರ.
ಚಪಾತಿ ಮಸಾಲೆ ಅವನ ಅದನ್ನೂ ಅಲ್ಲ.
ಮತ್ ಹಾ ಸೋತು ಅದನ್ನೊಂದು ಹೇಳೇ ಬೇಡ.
ಸೋತ್ರ
ಸೋತು ಅಂತೇಳಿ ಅದನ್ನು ನೀನ ಈಗ ಒಮ್ಮೆ ಹೇಳೇ ಬಿಡ.
ಇದು ಹೇಳ.
ಹೇಳ,
ಹೇಳ ಹೇಳ
ಅಕ್ಕಣ್ಣನಿಗೆ ಆರು ಕಣ್ಣಂದ್ರೆ ಏನು ಗೊತ್ತನ?
ಗೊತ್ತಿಲ್ದಾರ ಕೈ ಹೇಳಣ ಆತ್ಮ.
ಕೊಳಲು ಕೊಳಲು.
ಹೇಳಲ್ಲ
ಮುಕ್ಕಣ್ಣನಿಗೆ ಮೂರು ಕಣ್ಣಂದ್ರ ತೆಂಗಿನಕಾಯಿ, ಚಿಕ್ಕಣ್ಣನಿಗೆ ಒಂದೇ ಕಣ್ಣಂದ್ರ ಸೂಜಿ ತೂತು.
ತೆಂಗಿನಕಾಯಿ ಅಲ್ಲ, ನಿನ್ನ ಸೂಜಿ ಒಡದೆಲ್ಲ ನನ್ನ ಎದಿ ಗಾಜ.
ಹನ್ನೊಂದು ಹೇಳ ಮಲ್ಲು, ಹನ್ನೊಂದು ಹೇಳ. ಈ ಸರ್ತ ಹೇಳೇ ಬಿಡ್ತು.
ಹೇಳ.
ಹಾ ಹೇಳ.
ಅರ್ಧ ಇಟ್ಟಾಗ
ಏ
ಆ
ಏ ಏ ಏ
ಏ ಹಂಗ್ಯಾಕ ಬರ ಮಕ್ಕಂಗ.
ಅಂತ ಅಳ್ತಾಳ, ಪೂರ ಇಟ್ಟಾಗ ಅಂತ ನಗ್ತಾಳ.
ಆ
ಏನು
ಓ ನಾ ಇದನ್ನ ಹೇಳುದಿಲ್ಲ ಯಪ್ಪ, ಇದನ್ನ ನಾ ಹೇಳುದಿಲ್ಲ.
ಯಾಕೆ ಹೇಳೋದಿಲ್ಲ? ಏನಾಗುದಿಲ್ಲ ಹೇಳ ಬಾಯ್ ಬಿಟ್ಟು.
ಮಲ್ಲು, ಇದನ್ನ ಹೇಳಿ ತಿಳ್ಕೊ, ಇಲ್ಲೇನ ಕೂತಾರಲ್ಲ ನೋಡಾಕೀಗ ಎದ್ದು ಬಂದು ಎದಿಗೆ ಒಯ್ತಾರ,
ಒದೆಂಗಿಲ್ಲ, ಮುಂದೆ ಬಂದು ನಗತಾರ, ಬೇಕಾದ್ರೆ ಹೇಳಿ ನೋಡು.
ನಗತಾರು.
ಹಾ
ಹೆಂಗ್ ನಗ್ತೀರಪ್ಪ? ಇಲ್ಲಲ್ಲ. ಹಾ
ನಗಾಕತ್ರಿ ಮತ್ ನಗಾಕತ್ರಿ.
ಹಂಗಾರ ಒಂದ್ ಒಗದ್ ಬೇಡ.
ಕರಿತನ ಬಾರ ತರ್ತನ ಕಾರ ಜಿಟಿ ಮಾಡೋನು ಆಲ್ ಇಂಡಿಯಾ ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಬೈ ಜೋರ. ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲಿಡಿಯ ದೂರ. ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲಿಡಿಯ ದೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಬೈ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಬೈ ಜೋರ. ಹೌದು. ರಾತ್ರಿ ಹಾಕೊಂಡ ಕೌಲಿ ಮುಸುಕ ಉಣ ಹಚ್ಚಕಿ ನನ್ನ ಕಡಾಕ. ಮಾವ ಅನ್ನಕ್ಕೆ ನೀ ನಕ್ಕ ನಕ್ಕ, ಕೆತ್ತಿ ತಪ್ಸಿದಿ ನೀ ನನ್ನ ದಿಕ್ಕ. ಹಿಡದಿಲ್ಲ ಬುಕ್ ಹುಡುಗರ ಬದುಕು, ನನ್ನ ಬಾಳಿಗೆ ಆಗಿ ಬಾ ಬೆಳಕ. ಹಿಡದಿಲ್ಲ ಬುಕ್ ಹುಡುಗರ ಬದುಕು, ನನ್ನ ಬಾಳಿಗೆ ಆಗಿ ಬಾ ಬೆಳಕ. ಗಿಡ್ಡಿ ಮಾಡೋನು ಆಲ್ ಇಂಡಿಯ ಟೂರ, ಜೀವನ ಮಾಡೋನು ಹೈ ಫೈ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಫೈ ಜೋರ. ಲಾ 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 ಲಾ.
ಲವ್ವಾತ ಲಪಡಾತ ಮೊನ್ನೆ ಯಾವ್ದು ಮದ್ವೆ ಆತ, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿದ್ದ. ನಾ ಅಲ್ಲಿ ನೀ ಇಲ್ಲಿ ಮರಗೋದಾತ ಮನದಲ್ಲಿ, ನಾ ಮಾಡಿದ ಜಾಗ ಆತ ಈ ಖಾಲಿ.
ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ನಂದಿನ ಗೆಳೆಯ ಕೈಯ ಕೊಟ್ಟಾದಿ. ಹೊಸ ಗಂಡನ ಮಾಡಿಕೊಂಡ್ರೆ ಗೆಳತಿ ಶೆಟ್ಟಾದಿ. ನಾನು ಕೊಡಿಸಿದ ಚಳಿಯ ಜಾಳ ನೀನು ಬಿಚ್ಚಿಸಿ, ನಿನ್ನ ಮರಿದು ನನ್ನ ಗೆಳತಿ ಹೆಂಗಾರ ಮುಟ್ಟಿಸಿ. ಹೊಸ ಮಲಗಿಟ್ಟಿಯಾಗಿ ನಮ್ಮೂರ ದಾಟಿದಿ.
ಏ ಏ ಏ ಮಲ್ಲು, ಎಲ್ಲಿ ಹೋಗಿದ್ದೆ? ಎಲ್ಲಿ ಹೋಗಿದ್ದೆ?
ಕೂದ್ಲ ಅರ್ಸಾಕ ಮಾವ ಕಣ್ಣಾರ ಕಾಂತಾವಲ್ಲ ನಿನ್ನುವ. ಅಲ್ಲೇ ನಿಂತಾಳ ನೋಡು, ಅಲ್ಲೇ ನಿಂತಾಳ ಬಾಜುಕನ.
ಯಪ್ಪ, ನಾ ಇಲ್ಲೇ ಇದ್ದೇನೆಪ್ಪ, ಲವ್ ಮಾಡಕತ್ತಿದ್ದೆ.
ಅಯ್ಯೋ, ಇಲ್ಲಿ ಇವರು ಕೂಡ ನಿಂತಿ, ನಿನ್ನ ಅವನು ಇವ್ರು ಕೂಡ ನಿಂತಿ. ಮುಗೀತವ, ಮುಗೀತ ಕತೆ ಮುಗೀತ. ಲೇ ಬೇವರ್ಸ್ಕೊಡ್ರ, ನೀ ಯಾಕೆ ಇವ್ರು ಇಕ್ಕಿ ಕೂಡ ನಿಂತಿರಲ್ಲ ಮಕ್ಕಳ್ರ?
ಲವ್ ಮಾಡಕ
ಲೇ ಲವ್ ಮಾಡ್ತೆ ಮಗನ.
ಕಟ್ ಮಾಡಕ್ ಕಟ್ ಮಾಡಕ.
ಹಾ, ಕಟ್ ಮಾಡಕ ಏನ್ ಕಟ್ ಮಾಡ್ತಿರ್ಲಿ ಮಕ್ಕಳ್ರ?
ಅದನು ಮಾವ ಕರೆಂಟ್ ಸರ್ವಿಸ್ ವೈರ್.
ಕರೆಂಟ್ ವಯರ ಮಾತೇನಾರ ಕಟ್ ಮಾಡ್ಕೊಂಡ ಮಣಿಗೆ ಹೋದಾರಂತ ನನಗೈತಿತ್ತ
ಹಾ, ನಿನ್ನ ಮಗಳಿಗೆ ಲುಕ್ಸಾನ್ ಆಕೈತ್ಲ ಕಟ್ ಆತಂದ್ರ.
ಕೆಲ್ಸ.
ಯಪ್ಪ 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 ಯಪ್ಪ,
ಏ ಯವ್ವ, ಮುಚ್ಚವ್ವ ಬಾಯಿ ನಿಮ್ಮವನ.
ಯಾಕಪ್ಪ?
ನಿನ್ಗೊಂದ ಚಲೋ ವರ ನೋಡಿದನ, ಮನ್ಯಾಗ ಬಂದು ಕುಂತೈತ ಮನ್ಯಾಗ.
ಎಲ್ಲೈತಿ? ಹೆಂಗೈತಿ?
ಮೂರ್ ಕಾಲ್ದ ಬಾ ಅದಕ್ಕ ನೋಡಕ್ಕ.
ಮೂರ್ ಇದ್ದಿದ್ದು ಅಲ್ಲ, ನಾನು ನಾಲ್ಕು ಇದ್ದಿದ್ದು ಬೇಕು ನಂಗೆ.
ನಾಲ್ಕಿದ್ದದ್ದ, ಏ ನಾಲ್ಕಿದ್ದದ್ದ ಅದು ಅಂಬಾತ್ ಹೋದ್ರ ಅದನ್ನ ತಗೊಂಡ್ ಏನ್ ಮಾಡ್ತೀಯ?
ಮತ್ ಮೂರ್ ಇದ್ದಿದ್ದು ಹೆಂಗ್ ಮಾಡ್ತವೆ? ಮಾಡ್ತಾರ.
ಮೂರ್ ಅಂದ ಹಿಂಗ ಯವ್ವ ಅಡ್ಡು ಗೊತ್ತಾಕಿಲ್ಲ ಇವನವನ ಹೆಂಗ ನೋಡಿದೆ
ಏ ಪೂರ ಹಳೆ ಮುದುಕನ ನೋಡ್ಯಾನ ನಿನಗೆವ.
ಓ, ಅಂದ್ರ ದೀಡ್ ಕಾಲ್ ಇದ್ದವ.
ಅವನವನು ಅಂದ್ರ ದೇಡ್ ಕಾಲ ಪೋಣೆ ಆಳ್ ಕಾಲ.
ಆ
ಬಾರವ ಮಣಿಗೆ ಹೋಗಿ ನೋಡಕ್ಕೆ ಈ ಮಕ್ಳು ಕೂಡ ಏನ್ ಮಾತಾಡ್ತಿ ಬಾ, ಎಳೆ ಹಾಕತ್ ಬಾ ಉಣ್ಣು.
ಬರ್ಲೇಮಮ್ಮ?
ಹೋಗೇ ಬಿಡು ಬಾ.
ಹೋಗಬೇಡ.
ಏನ ಹುಡುಗ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ, ಅಂದೂರನ ಮಮ್ಮನಂಗಾರ ಮುಟ್ಟುತ್ತೀನಿ ನಾನಿನ್ನ ಬಿಡುದಿಲ್ಲ. ಓಣಿಯ ತುಂಬ ಓಡಾಡಿ ಹೇಳತಿದ್ದಿ ನಾನು ನಿನ್ನ ಲವರಂತ. ಮದುವೆಗೆ ಒಂಟಿದ್ದಿ ಮಂಗಳವಾರ ದಿವಸ ಕರೆಯತೀನಂತ. ಹೌದಲ್ಲ ನಾಟಕ ಮಾವ, ನಂಗ ಕೊಟ್ಟಲ್ಲ ಮನಗಂಡ ಬವ್ವ.
ದಾಟಿ ಹೊಂಟಿ ನಮ್ಮೂರ ಕ್ರಾಸ, ಮಾಡಿದೆಲ್ಲ ಮನಸ್ಸಿಗೆ ತ್ರಾಸ.
ದಾಟಿ ಹೊಟ್ಟಿ ನಮ್ಮೂರ ಕ್ರಾಸ, ಮಾಡಿದೆಲ್ಲ ಮನಸ್ಸಿಗೆ ತ್ರಾಸ. ಬೇಕು ಬೇಕು ಬರೀ ನಿನ್ನ ಧ್ಯಾಸ, ಬರೀ ನಿನ್ನ ಬೇರೆ ಊರ ಹುಡುಗಿ ನೀನು ನಮ್ಮೂರಿಗೆ ಯಾಕರ ಬಂದಿ? ಇಷ್ಟಪಟ್ಟು ಕನ್ನಡದ ನನಗ ಮೋಸ ಮಾಡಿದಿ, ಮೋಸ ಮಾಡಿದಿ.
ನೋಡ, ನಮ್ಮ ಅಪ್ಪ ಅಂತೂ ಇನ್ನೂ ಒಪ್ಪಿಗೆ ಕೊಟ್ಟಿಲ್ಲ. ಇನ್ನೊಂದ್ 4 ದಿನ ತಡ್ಕೋರಿ, ಆಮೇಲೆ ಬಂದು ಒಬ್ನೇ ನನ್ನ ಗಂಡ ಅಂತ ಹೇಳ್ತೀನಿ. ಬರ್ಲಾ? ಟಾಟಾ.
ಬಾಯ್ ಬಾಯ್.
ಬಾಯ್.
ಶರಣ ನಡಿಲಿ, ಅವ ಮಗ ಬಂದಾನ, ತಾಂಗೊಂದ್ ಎರಡು ಕರಿ ಗಿಡ ಬಾ ತಿನ್ಸುನು, ಇಡೀ ಹೋಗುನು.
ಓ ಸಿದ್ಧ ನಡಿ, ಅವ ಯಾವ ನೋಡೋಣ, ಕರಿಮಾರಿ ಅವ ನೋಡಿ ನೋಡೋಣ.
ಯರ್ಜೇರಿ ದೊಡ್ಡ ಮನೆ ಹುಡುಗ, ಯರಗಟ್ಟಿ ತಾಲೂಕು ಮಾಡಿದವ, ಕಾಮಲಿ ಸತ್ಯಪ್ಪ ದೊಡ್ಡಪ್ಪನ ಮೊಮ್ಮಗ, ಶಿವನಾಯಕನ ಮಾವ. ಇಟ್ಟೆಲ್ಲ ಗುದ್ದಾಡಿ ಒಂದು 50 ರೂಪಾಯಿ ಇದಕ್ಕೆ ಕಂಪ್ನಿಗೆ ಆಯರ್ ಕೊಟ್ಟಾನು. ಇದನ್ನ ಒಂದು 5 ಲಕ್ಷ ರೂಪಾಯಿ ತಿಳ್ಕೊಂಡು ಸ್ವೀಕಾರ ಮಾಡ್ಕೊರಿಯಪ್ಪ.